ವೈದಿಕ ಅಧ್ಯಯನ ಅಧ್ಯಾಪನ ಪರಂಪರೆ ಕಳೆದುಕೊಂಡು ಇಂದು ಸುಸಂಸ್ಕೃತ ವಿಶ್ವಕರ್ಮ ಸಮಾಜ ಕೋಮಾಸ್ಥಿತಿ ತಲುಪಿದೆ ಎಂದು ನಂದಿ ಗ್ರಾಮದ ಜ್ಞಾನಾನಂದಾಶ್ರಮದ ರಾಷ್ಟ್ರಸಂತ ಶಿವಾತ್ಮಾನಂದ ಸರಸ್ವತಿ ಸ್ವಾಮೀಜಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ನಾಗರಬಾವಿಯಲ್ಲಿರುವ ಶ್ರೀ ಭುವನ ವಿಶ್ವಕರ್ಮ ಪೀಠದಲ್ಲಿ ನಂದಿ ಗ್ರಾಮದ ಶ್ರೀ ಜ್ಞಾನಾನಂದಾಶ್ರಮದ ರಾಷ್ಟ್ರಸಂತ ಶಿವಾತ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಚಾತುರ್ಮಾಸವನ್ನು ಯಶಸ್ವಿಯಾಗಿ ಪೂರೈಸಿದ ಹಿನ್ನೆಲೆಯಲ್ಲಿ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ನಮೋ ವಿಶ್ವಕರ್ಮಣೆ, ಓಂ ನಮೋ ವಿಶ್ವಕರ್ಮಣೆ, ಓಂ ನಮೋ ವಿಶ್ವಕರ್ಮಣೆ, ಓಂ ನಮೋ ವಿಶ್ವಕರ್ಮಣೆ. ಜಯ ವಿಶ್ವಕರ್ಮ ಜಯ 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 ವಿಶ್ವಕರ್ಮ ಜಯ ಜಯ. ಸರ್ವಂ ಶ್ರೀ ವಿಶ್ವಕರ್ಮಾರ್ಪಣಮಸ್ತು.
ಓಂ ಆನಂದಾದ್ದೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತನಿ ಸಂಶೈಷಾ ವಾರುಣಿ ವಿದ್ಯಾ. ಓಂ ಶಾಂತಿ.
ಎಲ್ಲರೂ ನಮಸ್ಕಾರ ಮಾಡೋಕ್ಕಿಂತ ಮೊದಲು ಒಂದು ನಿಮಿಷ ಗುರುಗಳು ನಮಸ್ಕಾರ ಮಾಡಿದರೆ ಎಲ್ಲರೂ ನಿಂತ್ಕೊಳ್ಳಿ, ಒಂದು ಗ್ರೂಪ್ ಫೋಟೋ ಆಗುತ್ತೆ, ಆಮೇಲೆ ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ.
ಅಲಂಕಾರ ಪ್ರಿಯ.
ನಿಂತ್ಕೊಳ್ಳಿ, ಎಲ್ಲ ಸ್ವಲ್ಪ ಆಕೆ ಪಕ್ಕ ನಿಂತ್ಕೊಳ್ಳಿ, ಎಲ್ಲ ಸೈಡ್ ನಿಂತ್ಕೊಳ್ಳಿ.
ನಪಾಮಾಯತನಂ
ಆಯತನವಾನ್ ಭವತಿ.
ಓ ಶತಪಥ ಆಯತನಂ ವೇದ.
ಆಯತನವಾನ್ ಭವತಿ.
आपो वा ಅಮುಷ್ಯತಪಥ ಆಯತನ.
ಆಯತನವಾನ್ ಭವತಿ.
ಯ ಏವಂ ವೇದ.
ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಒಂದು ನಿಮಿಷ ಕ್ಲಿಯರಿಟಿ ಇದೆ.
ಅಪಾಮಾಯತನಂ.
ಆಯತನವಾನ್ ಭವತಿ.
ಚಂದ್ರಮಸ ಆಯತನಂ ವೇದ.
ಆಯತನವಾನ್ ಭವತಿ.
आपो ವೈ ಚಂದ್ರಮಸ ಆಯತನ.
ಆಯತನವಾನ್ ಭವತಿ.
ಏವಂ ವೇದ.
ಯೋಪಾಮಾಯತನಂ ವೇದ ಆಯತನವಾನ್ ಭವತಿ.
ನಕ್ಷತ್ರಾಣಿ ವಾ ಅಪಾಮಾಯತನಂ.
ಆಯತನವಾನ್ ಭವತಿ.
ಯೋ ನಕ್ಷತ್ರಾಣಾಮಾಯತನಂ ವೇದ.
ಆಯತನವಾನ್ ಭವತಿ.
आपो ವೈ ನಕ್ಷತ್ರಾಣಾಮಾಯತನಂ.
ಆಯತನವಾನ್ ಭವತಿ.
ಯ ಏವಂ ವೇದ.
ಯೋಪಾಮಾಯತನಂ ವೇದ ಆಯತನವಾನ್ ಭವತಿ.
ಈ ಮಾಲೆನ.
ಸಮಾರಂಭದಲ್ಲಿ ಮಾತನಾಡಿದ ಶ್ರೀ ಶಿವಾತ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಶಿಷ್ಯವೃಂದಕ್ಕೆ ಆಶೀರ್ವಚನ ನೀಡಿದರು.
ಯಾಕಂದರೆ ನಾವು ಏನೋ ಭಾಷಣಗಳು ಘೋಷಣೆಗಳು ಮಾಡ್ಕೊಂಡು ಹೋದರೆ ಔಟ್ಕಮ್ ಏನಿರಲ್ಲ ಅಲ್ಲಿ. ಲಕ್ಷಾಂತರ ಜನ, ಸಾವಿರಾರು ಜನ ಸೇರಿಸಿ ಏನೋ ಮಾಡಿ ಹೋದ್ರೆ ಏನು ಪ್ರಯೋಜನ? ಔಟ್ಕಮ್ ಏನಿದೆ ಅಲ್ಲಿ? ಇಲ್ಲಿ ಔಟ್ಕಮ್ ಬರ್ತದೆ. ಒಂದು 10 ವಿದ್ಯಾರ್ಥಿಗಳು ಇಲ್ಲಿ ಏನಾದರೂ ಸಂಧ್ಯಾ ವಂದನೆ ಕಲ್ತೋದ್ರೆ, ಒಂದು 5 ಮಕ್ಕಳು ಜೀವನ ಪರ್ಯಂತರನ್ನು ಅಳವಡಿಸ್ಕೊಂಡ್ರೆ ಅದು ಅವ್ರಿಗೂ ಒಂದು ತೃಪ್ತಿ. ತೃಪ್ತಿ ಇದೆಲ್ಲ ತೃಪ್ತಿಗೋಸ್ಕರ ಮಾಡುವಂಥದ್ದು ಸಾಹಿತ್ಯದ ಕೆಲಸ, ಪಾಠ. ಶಿಕ್ಷಕ ಅಂದ್ರೆ ಏನು? ಶಿಕ್ಷಾ ಯೋಗ್ಯನಾದಂಥ ಶಿಷ್ಯ ಬಂದರೆ ಪಾಠ ಮಾಡಬೇಕು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಶಿಕ್ಷಕನ ಕರ್ತವ್ಯ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಏನೋ ಸಬು ಬೇಳಿ ಅವನು ಬೇರೆ ಜಾತಿಯವನು, ಇಲ್ಲ, ಅಲ್ಲಿಲ್ವೇ ಇಲ್ಲ. ಎಲ್ಲರಿಗೂ ಅವಕಾಶ ಇದೆ ಅಧ್ಯಯನ ಮಾಡಿ. ಹಾಗಾಗಿ ನಮಗೇನು ಬೇಕು ವಿಶ್ವಕರ್ಮರಿಗೆ ಇವತ್ತು ಅಂದರೆ ವೈದಿಕ ಅಧ್ಯಯನ. ನಾವು ಕಳ್ಕೊಂಡಿದ್ದೇನು ಅಂದರೆ ಅಧ್ಯಯನ ಅಧ್ಯಾಪನ ಪರಂಪರೆ. ಅಧ್ಯಯನ ಅಧ್ಯಾಪನ ಪರಂಪರೆ ಇಲ್ಲದೆ ಕಳ್ಕೊಂಡಿದ್ದಕ್ಕೆ ಇವತ್ತು ಈ ಭಾರತ ವರ್ಷದಲ್ಲಿ ಒಂದು ಅತ್ಯಂತ ಜೀವಂತ ಸಮಾಜ ಇವತ್ತು ಕೋಮಾ ಸ್ಥಿತಿಗೆ ಹೋಗಿದೆ. ಇವತ್ತು ವಿಶ್ವಕರ್ಮರು ಕೋಮಾ ಸ್ಥಿತಿಗೆ ಹೋಗಿದ್ದಾರೆ. ಬಟ್ ಏನೋ ನಮ್ಮ ಸಮುದಾಯದ ಪುಣ್ಯವೋ ಏನೋ ಗೊತ್ತಿಲ್ಲ, ಒಬ್ಬ ನಿರಂಜನಾಚಾರ್ಯ, ಇನ್ನೊಬ್ಬರು ಸ್ವಾಮಿ, ಇನ್ನೊಬ್ಬರು ಯಾರೋ ಗುರುಗಳು, ಇನ್ನೊಬ್ಬರು ಯಾರೋ ಪಾಠಶಾಲೆ ಶಿಕ್ಷಕರು, ಇಲ್ಲಿಂದ ಓದಿ ಬಂತವ್ರು ಅವರವರು ತಮ್ಮ ತಮ್ಮ ಭಾಗಗಳಲ್ಲಿ ಇವತ್ತು ವೇದಾಧ್ಯಯನ ಪಾಠಶಾಲೆಗಳೆಲ್ಲ ನಡೀತಾ ಇದೆ. ಇದು ಒಂದು ಸುವರ್ಣ ಯುಗವೇ ನಮ್ಮ ವಿಶ್ವಕರ್ಮರಿಗೆ. ಯಾಕಂದರೆ ಕೋಮಾದಾಗ ಹೋದವ್ರನ್ನ ವಾಪಸ್ ತಗೊಂಡ್ಬರ್ಬೇಕಲ್ಲ, ಈಗ ನಾವು ಮೆಡಿಸಿನ್ ಕೊಡ್ಬೇಕು ಅವ್ರಿಗೆ. ಯಾರು ಮೆಡಿಷನ್ನು ಅಂದರೆ ಪಾಠಶಾಲೆಗಳ ಮೆಡಿಷನ್ನು, ಗುರುಕುಲಗಳ ಮೆಡಿಷನ್ನು ಇವೇ ನಮಗೆ. ಯಾಕಂದ್ರೆ ಕೋಮಾಗ ಹೋದವ್ರನ್ನ ಕರ್ಕೊಂಡ್ಬರ್ಬೇಕು, ಸಾಮಾನ್ಯ ಅಲ್ಲ. ಶತಶತಮಾನಗಳ ಇತಿಹಾಸ ಇದ್ದಂಥ ವಿಶ್ವಕರ್ಮ ಸಮುದಾಯ ನಮ್ಮ ಕಲ್ಪನೆ ಇಲ್ಲದೆ ನಾವು ಇವತ್ತು ಮರ್ಕೊಂಡು ಹೋಗ್ತಾ ಇದ್ದೀವಿ. ಯಾರು ನಮ್ಮ ತಂದೆಗಳು, ನಮ್ಮ ತಾಯಿಯರು ಯಾರು, ನಮ್ಮ ಗೋತ್ರಗಳೇನು, ನಮ್ಮ ಪ್ರವರಗಳೇನು, ನಮ್ಮ ವೇದಗಳನ್ನು, ಏನು ಇತಿಹಾಸ ಮರೆತೋಗ್ತಾ ಇದ್ದೀವಿ ನಾವಿವತ್ತು. ಈ ದೇಶದ ಅತ್ಯಂತ ಸುಸಂಸ್ಕೃತ ಸಮಾಜ ಅಂದರೆ ವಿಶ್ವಕರ್ಮ ಸಮಾಜ ಅನ್ನೋದಲ್ಲ, ಇವತ್ತು ಸಂಸ್ಕೃತಿ, ಅತ್ಯಂತ ಸುಸಂಸ್ಕೃತ ಸಂಸ್ಕೃತಿ. ವೈಷ್ಣವರ ಮನೆಗೆ ಬಾಗಿಲಿಗೆ ಬಂದು ಕೇಳಿದ್ರೆ ಅವ್ರಿಗೊಂದು ವಿಷ್ಣುವನ್ನು ನಿರ್ಮಾಣ ಮಾಡಿಕೊಟ್ಟಂಥವ್ರು ವಿಶ್ವಕರ್ಮರು. ನಾನು ವಿಶ್ವಕರ್ಮ ನಾನು ಮಾಡಲ್ಲ ಅಂತ ಅನ್ನಲಿಲ್ಲ. ವೈಷ್ಣವ ದೇವಾಲಯಗಳು ಈ ದೇಶದಲ್ಲಿ ಅದ್ಭುತವಾಗಿ ಮಾಡಿಕೊಟ್ರು. ವಿಶ್ವಕರ್ಮನ ದೇವಾಲಯ ಮಾಡಲಿಲ್ಲ ವಿಶ್ವಕರ್ಮರು, ಹೌದಾ? ಶೈವರಿಗೆ ಶಿವ ದೇವಾಲಯ ಮಾಡಿಕೊಟ್ರು, ವೈಷ್ಣವರಿಗೆ ವಿಷ್ಣುವರ ದೇವಾಲಯ ಮಾಡಿಕೊಟ್ರು, ಜೈನರಿಗೆ ಜಿನ ದೇವಾಲಯ ಮಾಡಿಕೊಟ್ರು, ಶಾಕ್ತರಿಗೆ ಶಕ್ತಿಯ ದೇವಾಲಯಗಳನ್ನು ಮಾಡಿಕೊಟ್ರು, ಬೌದ್ಧರಿಗೆ ಬುದ್ಧನ ದೇವಾಲಯ ವಿಹಾರಗಳನ್ನೆಲ್ಲ ನಿರ್ಮಾಣ ಮಾಡಿಕೊಟ್ರು. ಆದರೆ ವಿಶ್ವಕರ್ಮನಿಗೆ ದೇವಾಲಯಗಳು ಬರಲಿಲ್ಲ. ಕಾರಣ ಏನು? ಕಾರಣ ಅವನಿಗೆ ದೇವಾಲಯ ಬೇಕಾ ವಿಶ್ವಕರ್ಮನಿಗೆ? ಸದಾ ಜನಾನಾಂ ಹೃದಯೇ ಸನ್ನಿವಿಷ್ಟ. ಈ ಎಲ್ಲ ಕಣ್ಣಿಗೆ ಕಾಣುವಂಥ ದೇವತೆಗಳನ್ನ ನಾವು ಇವತ್ತೇನು ಎಲ್ಲ ಧರ್ಮದವರು ಪೂಜೆ ಮಾಡ್ತಾರಲ್ಲ, ಎಲ್ಲ ದೇವತೆಗಳು ಎಲ್ಲಿಂದ ಬಂದಿದ್ದು ಅಂದ್ರೆ ಅಜಸ್ಯ ನಾಭೌ ಹರಿಯೇಕಾರ್ಪಿತ ಯೋ ದೇವಾನಾಂ ನಾಮಧ ಏಕ ಏವ.
ಅಲ್ಲಿಂದ ಸೋರ್ಸೆ ನಾವು ಸ್ವಾಮಿ, ಗಂಗೆಯ ಸೋರ್ಸೆ ನಾವು, ಕಾವೇರಿಯ ಸೋರ್ಸೆ ನಾವು. ಸೋರ್ಸ್ ಸಣ್ಣದಾಗಿ ಕಾಣ್ತದೆ, ಅದರಿಂದ ಎಫೆಕ್ಟ್ ಇದೆಯಲ್ಲ, ಅದ್ಭುತವಾಗಿದೆ. ಅದ್ಭುತವಾದಂಥ ಎಫೆಕ್ಟ್ ಇದೆ ಈ ದೇಶದಲ್ಲಿ.
ನಂತರ ಪುರೋಹಿತ ವರ್ಗ ಗುರುಗಳಿಗೆ ನಮನ ಸಲ್ಲಿಸಿತು.